Sir, Su from So movie ಬಗ್ಗೆ ಏನನ್ನ ಅಭಿಪ್ರಾಯ ನಿಮ್ಮದು?
ಸರ್, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆಗೆಲ್ಲ ಹೋಗಿದ್ವಿ ಎಲ್ಲರೂ. Continuous two and half hours ಏನು ಫಿಲಮ್ ರನ್ ಟೈಮ್ ಇದೆಯೋ, ಒಂದು ಮಿನಿಟೂ ಎಲ್ಲೂ ನಾವು ಸುಮ್ಮನೆ ಕೂತಿಲ್ಲ, ಎಲ್ಲ ಫುಲ್ ನಾನ್ ಸ್ಟಾಪ್ ನಗಾಡಿದ್ದೀವಿ.
ಹ್ಞೂ.
Must watch. ಕನ್ನಡದಲ್ಲಿ ಇಂಥ ಸಿನಿಮಾಗಳು ಕಡಿಮೆ. ಒಳ್ಳೆ ಸಿನಿಮಾ ಬಂದಿದೆ, ಎಲ್ಲ ಬಂದು ನೋಡೋಣ, ಸಪೋರ್ಟ್ ಮಾಡೋಣ.
ಇನ್ನು ಆ್ಯಕ್ಟಿಂಗ್ ವೈಸ್ ಎಲ್ಲ ಇರೋ?
ಇಲ್ಲ, ಏನು ಹೇಳ್ಬೇಕು, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ಎಲ್ಲ ಎಂಗೇಜಿಂಗ್ ಆಗಿ ಇಟ್ಟಿದ್ರು.
ಓಕೆ.
ಒಂದು ಲೈಕ್ ಆ ವರ್ಡಿಂದ ನಾವು ಯಾವಾಗಲೂ ಡಿವಿಯೇಟ್ ಆಗೋದಿಲ್ಲ.
ಹ್ಞೂ.
ಸೊ ಆ ವರ್ಡಲ್ಲೇ ಇದ್ದೀವಿ. ಆ ಥರ ಆ್ಯಕ್ಟರ್ಸ್ ಎನ್ಕ್ಯಾಚ್ ಮಾಡಿದ್ದಾರೆ ಫುಲ್ ಫಿಲಮ್ನ.
ಓಕೆ.
ಸೊ ಯಾ, ಸಖತ್ತಾಗಿದೆ ಆ್ಯಕ್ಟಿಂಗ್ ಅಷ್ಟೇ.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ?
ಓಡಲಿ ಸರ್, ಎಷ್ಟು ದಿನ ಓಡುತ್ತಾ ಓಡಲಿ, ಒಳ್ಳೇದೇ ಓಡ್ದಷ್ಟು.
ಹ್ಞೂ.
ಇನ್ನು ಹಿಂದಿಗೂ ಡಬ್ ಆಗ್ತಿದೆ ಅಂತ ಕೇಳಿದೆ, ಖುಷಿನೇ.
ಹ್ಞೂ. ನಾಳೆ ಕೂಲಿ ರಿಲೀಸ್ ಐತೈತೆ, ಅದ್ರ ಬಗ್ಗೆ ನಿಮಗೆ ಎಕ್ಸ್ಪೆಕ್ಟೇಷನ್ಸ್?
ಎಕ್ಸ್ಪ್ರೆಷನ್ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ನಾಳೆ ಏನು.
ಫಿಲಮ್ ಬಗ್ಗೆ ಯಾವುದಾದ್ರು ಏನಾನ ಮಾತಾಡಿ ಅಣ್ಣ.
ಅದೇ ಫಿಲ್ಮಲ್ಲಿ ಸು ಫ್ರಮ್ ಸೋ ಸಖತ್ತಾಗಿದೆ. ಮತ್ತಾದರೆ ರವಿ ಅಣ್ಣ ಅವ್ರು ಇಲ್ವಾ, ಅವ್ರು ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಹಂಗೆ ರಾಜ್ ಶೆಟ್ಟಿ ಅವರು ಸ್ವಾಮಿ ಹಂಗೆ ಬರ್ತಾರಲ್ಲ, ಅವ್ರು ಸಖತ್ತಾಗಿದೆ. ಇದು ಫಿಲ್ಮ್ ನೋಡೋಕಂದರೆ ಫುಲ್ ಸಖತ್ತಾಗಿದೆ. ಒಂದು ನಮಗೆ ಭೀ ಒಂದು ಹೆಮ್ಮೆ ಇದೆ, ಒಂದು ಕ ಸ್ಯಾಂಡಲ್ವುಡ್ದಲ್ಲಿ ಈ ಥರ ಫಿಲ್ಮ್ ಬರ್ತಾಯಿದೆ, ಕಮ್ಮಿ ಬಜೆಟಲ್ಲಿ ಹಚ್ಚಿ ಜನ ಎಲ್ಲ ಹಿಂಗೆ ನೋಡ್ತಾಯಿದ್ದಾರಲ್ಲ, ಆಮೇಲೆ ಬಜೆಟ್ ಹೆಚ್ಚಾಗಿದೆಲ್ಲ, ಇದೇ ಥರ ಮೂವಿ ಬರಬೇಕಂತ ನಾವೊಂದು ಕೇಳ್ಕೊಳ್ತೀವಿ.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಇನ್ನು ಒಂದು ಒಂದು ವಾರ ಹಂಗೆ ಓಡ್ಬೋದು, ಒಂದು ವಾರ ಹಾಂ.
ಇನ್ನೂ ಒಂದು ವಾರ. ಆ್ಯಕ್ಟರ್ಸ್ ಎಲ್ಲ ಬ ಚೆನ್ನಾಗಿ ಮಾಡಿದ್ದಾರಾ?
ಸಖತ್ತಾಗಿ ಮಾಡಿದ್ದಾರೆ ಎಲ್ಲರೂ, ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ.
ಆ್ಯಕ್ಟಿಂಗ್ ವೈಸ್? ಹ್ಞೂ, ಸರಿ ಅಣ್ಣ.